ಎರಡೂವರೆ ದಶಕಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಅದ್ಭುತವಾದ ಸೇವೆಯನ್ನು ಮಾಡ್ತಾ ಇದೆ. ಶಿಕ್ಷಣ ಸಂಸ್ಥೆಗಳು ಅಂತಂದರೆ ಸರ್ವಸಾಮಾನ್ಯವಾಗಿ ವಾಣಿಜ್ಯ ಕ್ಷೇತ್ರಗಳಾಗಿದ್ದಾವೆ. ಆದರೆ I B M R college ಮಾತ್ರ ವಿದ್ಯಾರ್ಥಿಗಳಿಗೆ, ಅದು ವಿಶೇಷವಾಗಿ ನವ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡಬೇಕು ಅನ್ನೋ ಸದುದ್ದೇಶದಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಯಾರು ಈ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದಾರೋ ಅವರು ಸಮಾಜದಲ್ಲಿ ಅತ್ಯುತ್ ಅತ್ಯುತ್ ಅತ್ಯುತ್ತಮವಾದಂಥ ಸ್ಥಾನವನ್ನು ಹೊಂದಿದ್ದಾರೆ. ನನಗೆ ತಿಳಿದಂತೆ ಈ ಮಹಾವಿದ್ಯಾಲಯದಲ್ಲಿ ಅಧ್ಯಯನ ಮಾಡಿದಂಥವರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಸಮಾಜದ ಬೇರೆ ಬೇರೆ ಕ್ಷೇತ್ರದಲ್ಲಿ ಉತ್ತಮವಾದ ಸ್ಥಾನವನ್ನು ಹೊಂದಿ ಸಮಾಜದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇದಕ್ಕಿಂತಲೂ ಬೇರೆ ಸೇವೆ ಒಂದು ಶಿಕ್ಷಣ ಸಂಸ್ಥೆಗೆ ಬೇಕಾಗಿಲ್ಲ. ಒಂದು ಸಂತೋಷ ಮತ್ತು ನೆಮ್ಮದಿ ತರುವಂಥ ವಿಷಯ ಅಂತಂದ್ರೆ, ಈ ಆಡಳಿತ ಮಂಡಳಿ ಇಷ್ಟೇ ಶಿಕ್ಷಣ ಸಂಸ್ಥೆಗಳಿಗೆ ವಿರಾಮನ್ನು ಕೊಟ್ಟಿಲ್ಲ. ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ರಾಜ್ಯ ಅಲ್ಲ, ರಾಷ್ಟ್ರಾದ್ಯಂತ ಬೆಳೆಸಬೇಕು, ವಿದ್ಯಾರ್ಥಿಗಳಿಗೆ ಉಪಯೋಗ ಆಗಬೇಕು, ಆ ನಿಟ್ಟಿನಲ್ಲಿ ಸೇವೆಯನ್ನು ಮಾಡಬೇಕು ಅನ್ನೋ ಸದಿಚ್ಛೆಯಿಂದ ಮಾಡ್ತಾ ಇದ್ದಾರೆ. ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಶೆರೆವಾಡ ಮತ್ತು ಇಲ್ಲೇ ಜಯಪುರ ಮತ್ತು ದೆಹಲಿ ಮತ್ತು ಬೆಂಗಳೂರಿನಲ್ಲಿ ತಮ್ಮದೇ ಆದಂಥ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅವು ಕೂಡ ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಆಶೆ ಅನ್ನೋದಕ್ಕಿಂತಲೂ ಸಮಾಜದ ಆಸೆ ಅಂತಂದ್ರೆ, ಯಾವ ವ್ಯಕ್ತಿ ಕ್ರಿಯಾಶೀಲರಾಗಿರ್ತಾರೆ, ಯಾವ ವ್ಯಕ್ತಿಗೆ ಕೆಲಸ ಮಾಡಬೇಕು ಅನ್ನೋ ಹುಮ್ಮಸ್ಸಿರುತ್ತೆ, ಆ ವ್ಯಕ್ತಿ ಹಿಂದೆ ದೇವರು ಇರ್ತಾರೆ, ಜನರು ಇರ್ತಾರೆ, ಸಮಾಜನೂ ಇರ್ತಾರೆ. ಆ ನಿಟ್ಟಿನಲ್ಲಿ ಅವ್ರು ಇನ್ನೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಮಾಡಬೇಕು, ಅದರಿಂದ ಜನರಿಗೆ ಉಪಯೋಗ ಆಗಬೇಕು, ಅವರು ಬೆಳಿಬೇಕು, ಸಮಾಜನ ಬೆಳೆಸಬೇಕು ಅಂತ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಅವರು ಆ ಒಂದು ನಿಟ್ಟಿನಲ್ಲಿ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ.
Getting well.
Do well and best of luck. And ultimately, I have to congratulate the management for having established good number of
ಒಂದು ಸುದಿನ ಏನು ಅಂದ್ರೆ, I B M ಆರ್ನ ರಜತ ಮಹೋತ್ಸವ ಸಂದರ್ಭದಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಅವರು ಮೂರು ದಿವಸಗಳ ಕಾಲ ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ವಿಶಿಷ್ಟ ಕಾರ್ಯಕ್ರಮಗಳನ್ನ ಅವರು ಆಯೋಜಿಸಿಕೊಂಡಿದ್ದಾರೆ. ಅದರ ಎರಡನೇ ದಿನ ಇವತ್ತು ನೃತ್ಯದ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾದ್ವಿ. ತುಂಬ ಖುಷಿ ಅನ್ನಿಸ್ತದೆ. ಭಾರತದಾದ್ಯಂತ ಇರತಕ್ಕಂಥ ಭಾರತೀಯ ಮ್ಯಾನೇಜ್ಮೆಂಟ್ ಕೋರ್ಸ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಒಂದು ಉತ್ಕೃಷ್ಟತೆಯನ್ನು ಹೊಂದಿರತಕ್ಕಂಥದ್ದು ನಮ್ಮ I B M R ಶಿಕ್ಷಣ ಸಂಸ್ಥೆ. ಈ ಶಿಕ್ಷಣ ಸಂಸ್ಥೆ ಭಾರತದಾದ್ಯಂತ ಬೇರೆ ಬೇರೆ ಕಡೆಯಿಂದ ನಮ್ಮ ಹುಬ್ಬಳ್ಳಿಯ I B M R ಹಾಗೂ ಬೇರೆ ಬೇರೆ ನಮ್ಮ ರಾಷ್ಟ್ರದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಸ್ಥಾಪವಾಗಿರ್ತಕ್ಕಂಥ I B M ಆರ್ನಲ್ಲಿ ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ಅಧ್ಯಯನ ಮಾಡಿ ಒಂದು ಒಳ್ಳೆಯ ಸಾಮಾಜಿಕ ಸಮಾಜಕ್ಕೆ ಯೋಗ್ಯ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಇವರೇನು ಇವತ್ತು ಇಪ್ಪತ್ತೈದು ವರ್ಷಗಳ ರಜತ ಸಮ ಸಮಾರಂಭವನ್ನು ಯೋಜನೆ ಮಾಡಿದರು. ಆ I B M R ಸಂಸ್ಥೆಯ ಹಿಂದಿನ ರೂವಾರಿಯಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ವಿನಯ್ ಚಂದ್ರ ಮಹೇಂದ್ರಕರ್ ಅವರು, ಅವರ ಕುಟುಂಬದವರಿಗೂ ನಾನು ಶ್ಲಾಘನೆಯನ್ನು ಹೇಳ್ತೀನಿ. ಯಾಕಂದ್ರೆ ಅವರು ಸಾಮಾಜಿಕ ಕಳಕಳಿಯಿಂದ ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅವರು ಆರ್ಥಿಕವಾಗಿ ಅಷ್ಟೊಂದು ಸಬಲರಾಗಿರೋದು ಇದ್ದರೂ ಕೂಡ ತಮ್ಮ ಸಂಸ್ಥೆ ಹಾಗೂ ಸಾಮಾಜಿಕ ಜವಾಬ್ದಾರಿಯ ಮೂಲಕ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು, ಆ ಪಯೋನಿಯರ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಶಿಕ್ಷಣವನ್ನು ಅವರು ಕಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೇನೆ. ಈ ಶಿಕ್ಷಣ ಸಂಸ್ಥೆ ಈ ರಜತ ಮಹೋತ್ಸವದ ಹಾಗೆ ಯಶಸ್ವಿಯಾಗಿ ಗೋಲ್ಡನ್ ಜುಬ್ಲೀಸ್ ಗೋಲ್ಡನ್ ಜುಬ್ಲಿಯನ್ನು ಅದು ಪೂರೈಸಲಿ, ಜೊತೆಗೆ ಡೈಮಂಡ್ ಜುಬ್ಲಿಯನ್ನು ಅತಿ ವಿಜೃಂಭಣೆಯಿಂದ ಅದು ನಡೆಸಲಿ. ಆ ಒಂದು ಸಂದರ್ಭಗಳಲ್ಲಿ ಅವ್ರ ಜೊತೆಗೆ ನಾವು ಸದಾ ಇರ್ತೇವೆ ಅಂತ ಹೇಳ್ತಾ, ನಮ್ಮ ಉತ್ತರ ಕರ್ನಾಟಕ ಅಲ್ಲದೆ ಸಂಪೂರ್ಣ ಕರ್ನಾಟಕ ಮತ್ತು ಭಾರತೀಯ ವಿದ್ಯಾರ್ಥಿಗಳ
ಎಲ್ಲ ಇವೆಲ್ಲ ಇದನ್ನ ಮಾಡಿರ ಅಂತಂದೇಳಿ ನಾವು ಹಂಗ ಮುಂದ್ ಹೋಗ್ತಿರ್ತೇವೆ.
ಒಂದೇ ಒಂದು ಫೋಟೋ ತೆಗಿಯ
ಯಪ್ಪ, ಬಿಡ ಬೇಡ ಬಿಡ್ರಿ ಸುಮ್ಮ ಬಿಡ್ರಿ ಬಿಡ್ರಿ ಅಂತ ಮಾಡ್ಬೇಡ್ರಿ ಮಾಡ್ಬೇಡ್ರಿ.
ನಿಮಿಷ ಇದು ಮಾಡ್ರಿ.
ಕೊಡ್ರಿ.
ನಿಮ್ದು ಆಶೀರ್ವಾದ ಇತ್ತಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಸರ್.
ಎಲ್ಲ ಏ ಆಶೀರ್ವಾದ ಅಲ್ರಿ, ನೀವು ಮಾಡ್ತೀರ ಅನ್ನೋದು ಭಾಳ ಖುಷಿ ನಮ್ಗೆ, ಅದಕ್ಕಿಂತ ಹೆಚ್ಚು ಖುಷಿ ಏನೈತಿ. ಬರ್ರಿ ಬಸವರಾಜ್. ಓಕೆ.